ಕೇರಳ ಹೈಕೋರ್ಟ್ನಲ್ಲಿ ಕುಂಬ್ಳೆ ಟೋಲ್ ಪ್ಲಾಜಾ ವಿಚಾರಣೆ ಬಾಕಿ ಇದ್ರೂ ಪೊಲೀಸ್ ಬಂದೋಬಸ್ತ್ನಲ್ಲಿ ಟೋಲ್ ಕಲೆಕ್ಷನ್ ಪ್ರಾರಂಭವಾಗಿದೆ. ಈ ನಡುವೆ ಟೋಲ್ನಲ್ಲಿ ಗಾಡಿಗೆ ಬೂಮರ್ ತಾಗಿದ್ದಕ್ಕೆ ಗಲಾಟೆ ಮಾಡಿದ ಯುವಕನನ್ನ ಪೊಲೀಸರು ಎಳೆದುಕೊಂಡು ಹೋಗಿದ್ದು ಭಾರೀ ಆಕ್ರೋಶಕ್ಕೆ ಕಾರಣವಾಗಿದೆ. ಭೂವಿಕನ ಮೂಲದ ರಿಯಾಜ್ ಎಂಬುವರು ತಮ್ಮ ಆರು ತಿಂಗಳ ಮಗು ಮತ್ತು ಸಂಬಂಧಿಕರೊಂದಿಗೆ ಇದ್ದಾಗ ಪೊಲೀಸರು ತಮ್ಮ ಕಾರಿನಿಂದ ಹೊರಗೆಳೆದು ಹಲ್ಲೆ ನಡೆಸಿದ್ದಾರೆ ಎಂದು ಆರೋಪಿಸಿದ್ದಾರೆ. ಟೋಲ್ ಪಾವತಿಸದಿದ್ರೂ ಟೋಲ್ ಬಾರ್ ವಾಹನದ ಮೇಲೆ ಬಿದ್ದಿದ್ದು ಗಲಾಟೆಗೆ ಕಾರಣವಾಗಿತ್ತು. ಈ ವೇಳೆ ಬಂದ ಪೊಲೀಸರ ವಾಹನವನ್ನ ಸೈಡ್ಗೆ ಹಾಕುವಂತೆ ಚಾಲಕನಲ್ಲಿ ಕೇಳಿದ್ದಾರೆ. ಅದಕ್ಕೆ ನಿರಾಕರಿಸಿದ್ದಕ್ಕೆ ಯುವಕನನ್ನ ಹೊರಗಡೆ ಎಳೆದು ಪೊಲೀಸರು ಕರೆದುಕೊಂಡು ಹೋಗಿದ್ದಾರೆ. ಸಂಚಾರ ದಟ್ಟಣೆ ಮತ್ತು ಇತರ ಪ್ರಯಾಣಿಕರಿಗೆ ಅನಾನುಕೂಲತೆ ಉಂಟಾಗಿದ್ದರಿಂದ ಅವರನ್ನ ಬಲವಂತವಾಗಿ ವಾಹನದಿಂದ ಕೆಳಗಿಳಿಸಬೇಕಾಯಿತು ಎಂದು ಪೊಲೀಸರು ತಿಳಿಸಿದ್ದಾರೆ. ನಂತರ ಆ ವ್ಯಕ್ತಿ ಮತ್ತು ವಾಹನವನ್ನ ಬಿಡುಗಡೆ ಮಾಡಲಾಗಿದ್ದು, ಯುವಕರ ವಿರುದ್ಧ ಪ್ರಕರಣ ದಾಖಲಿಸಲಾಗಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಆರಿಕಾಡಿ ಟೋಲ್ ಪ್ಲಾಜಾ ಕುರಿತು ಕರ್ಮ ಸಮಿತಿ ಸಲ್ಲಿಸಿದ್ದ ಅರ್ಜಿಯ ವಿಚಾರಣೆಯನ್ನ ಹೈಕೋರ್ಟ್ ಫೆಬ್ರವರಿ ಹನ್ನೊಂದಕ್ಕೆ ಮುಂದೂಡಿದ ನಂತರ ಭಾರತೀಯ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಬುಧವಾರ ವಾಹನಗಳಿಂದ ನೇರವಾಗಿ ಟೋಲ್ ಸಂಗ್ರಹಿಸಲು ಪ್ರಾರಂಭಿಸಿತು. ಇಲ್ಲಿಯವರೆಗೆ ಫಾಸ್ಟ್ಯಾಗ್ ಮೂಲಕ ಮಾತ್ರ ಟೋಲ್ ಸಂಗ್ರಹ ನಡೀತಾ ಇತ್ತು. ಟೋಲ್ ಪ್ಲಾಜಾ ವಿರುದ್ಧ ಭಾರೀ ಪ್ರತಿಭಟನೆಗಳ ನಡುವೆಯೂ ಟೋಲ್ ಸಂಗ್ರಹವನ್ನ ಪ್ರಾರಂಭಿಸಲಾಯಿತು.